Hi everyone, welcome back to my channel. ಇವತ್ತು ಗುರುವಾರ, ಟೈಮ್ ಇವಾಗ ಹನ್ನೆರಡು ಗಂಟೆ ಆಗಿದೆ. ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮುದ್ದುಗೆ ಸ್ಕೂಲ್ ರಜಾ ಇತ್ತು, ಹಾಗಾಗಿ ಇವತ್ತು ಎದ್ದಿದ್ದು ಕೂಡ ಲೇಟು, ಒಂದು ಏಳು ಏಳುವರೆ ಆಯಿತು ಎದ್ದಿದ್ದು. ತಿಂಡಿಗೆ ಇವತ್ತು ದೋಸೆ ಮತ್ತು ಕುಂಬಳಕಾಯಿ ಪಲ್ಯ ಮಾಡಿದ್ದೆ. ತಿಂಡಿ ಎಲ್ಲ ತಿಂದಿದ್ದಾಯಿತು. ಹಸ್ಬೆಂಡ್ ಆಫೀಸ್ಗೆ ಹೊರಟರು. ಇವತ್ತು ಮುದ್ದು ಮನೇಲೇ ಇದ್ದಾಳೆ, ರಜಾ ಇತ್ತಲ್ವ, ಹಾಗಾಗಿ ಎಲ್ಲ ಕೂಡ ಎಲ್ಲರೂ ರೆಡಿ ಆಗಿದ್ದೀವಿ. ಇವಾಗ ಆಚೆ ಹೋಗಬೇಕು. ಏನಕ್ಕೆ ರೆಡಿ ಆಗಿದ್ದೀವಿ ಅಂದರೆ ಇವತ್ತು kitty party ಇದೆ ಈ ಮಂತಿಂದು, ಅಲ್ಲಿಗೆ ಹೋಗ್ತಿದ್ದೀವಿ. ಮತ್ತು ಅಲ್ಲಿ ನನಗೆ ಇವತ್ತು ಕಿಟ್ಟಿ ಪಾರ್ಟಿಗೆ ಸ್ವೀಟ್ ಡಿಶ್ ಮಾಡೋದು ಬಂದಿತ್ತು. ಏನಾದರೂ ಸ್ವೀಟ್ ಅಡುಗೆ ಮಾಡೋ ಥರ ಏನಾದರೂ ಮಾಡ್ಕೊಂಡು ಬರಬೇಕಿತ್ತು. ಹಾಗಾಗಿ ಏನು ಮಾಡೋದು ಅಂತ ಅಂದ್ಕೊಳ್ತಾ ಇದ್ದೆ. ಯಾಕಂದರೆ ಸ್ವೀಟ್ ಇವಾಗ ಯಾರೂ ಆಲ್ಮೋಸ್ಟ್ ಇಷ್ಟಪಡಲ್ಲ, ಯಾಕಂದರೆ ಎಲ್ಲ ಸಕ್ಕರೆ ಹಾಕಿಯೇ ಸ್ವೀಟ್ ಮಾಡಬೇಕು. ಹಾಗಾಗಿ ಅಷ್ಟು ಯಾರೂ ಇಷ್ಟಪಡಲ್ಲ ಸ್ವೀಟ್ ತಿನ್ನೋದಕ್ಕೆ. ಹಾಗಾಗಿ ನಾನು ಏನು ಮಾಡೋದು ಅಂತ ಅಂದ್ಕೊಳ್ಬೇಕಾದ್ರೆ ಕುಂಬಳಕಾಯಿ ಇತ್ತು, ಬೆಳಿಗ್ಗೆ ಅರ್ಧ ಕುಂಬಳಕಾಯಲ್ಲಿ ಪಲ್ಯ ಮಾಡಿದ್ದೆ, ಇನ್ನೊಂದು ಅರ್ಧ ಕುಂಬಳಕಾಯಿ ಇತ್ತು. ಅದರಲ್ಲೇ ಆಲ್ಮೋಸ್ಟ್ ಕುಂಬಳಕಾಯಲ್ಲೇ ಸ್ವೀಟ್ ಇರುತ್ತೆ. ಸೊ ಅದಕ್ಕೆ ಇನ್ನೊಂದು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡಿಬಿಟ್ಟು ಪಾಯಸ ಮಾಡಿದ್ದೀನಿ. ಅದನ್ನು ನಾನು ಹೇಗೆ ಮಾಡಿದೆ ಅನ್ನೋದನ್ನು ಕೂಡ ವೀಡಿಯೋ ಮಾಡ್ಕೊಂಡಿದ್ದೀನಿ. ಅದನ್ನು ಇವಾಗ ಇಲ್ಲಿ ಹಾಕ್ತೀನಿ, ನೋಡಿ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ನನಗೆ ತುಂಬಾ ಇಷ್ಟ ಆಯಿತು. ಮತ್ತು ನನ್ನ ಮಗಳು ಕೂಡ ಟೇಸ್ಟ್ ಮಾಡಿದ್ನು, ಹೇಳಿದ್ಲು ಚೆನ್ನಾಗಿದೆ ಅಂತ ಅಂದ್ಲು. ಅಲ್ಲಿಗೂ ತೊಗೊಂಡು ಹೋಗ್ತೀನಿ, ಎಲ್ಲರೂ ಇಷ್ಟಪಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಿರುತ್ತೆ ಇವತ್ತಿನ ಡೇ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.
ಈ ವಿಡಿಯೋ ಲಾಸ್ಟ್ ವೀಕಿಂದು ಗುರುವಾರದ ವಿಡಿಯೋ. ತುಂಬಾ ಲೇಟ್ ಆಯಿತು ಅಪ್ಲೋಡ್ ಮಾಡೋದಕ್ಕೆ. ಹಬ್ಬ ಕೂಡ ಇತ್ತಲ್ವ, ಹಾಗಾಗಿ ಕೆಲಸ ಜಾಸ್ತಿ ಇರ್ತಿತ್ತು. ಜೊತೆಗೆ ನನ್ನ ಮಗಳು ಬರ್ತಡೇ ಬೇರೆ ಬರ್ತಿದೆ, ಅವಳದು ಶಾಪಿಂಗ್ ಅಂತ ಹೇಳಿ ಒಂದಷ್ಟು ಕೆಲಸ ಇತ್ತು. ಹಾಗಾಗಿ ಇದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಆಗಲಿಲ್ಲ, ಈಗ ಶೇರ್ ಮಾಡ್ತಿದ್ದೀನಿ. ಬನ್ನಿ ಇವಾಗ ತುಂಬಾ ಸಿಂಪಲ್ಲಾಗಿ ಈಸಿಯಾಗಿ ಕುಂಬಳಕಾಯಿ ಪಾಯಸ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಅರ್ಧ ಕುಂಬಳಕಾಯಿನ ತೊಗೊಂಡಿದ್ದೀನಿ. ಅದ್ರದ್ದು ಬೀಜ ತೆಗೆದು ಮತ್ತು ಅದ್ರದ್ದು ಮೇಲ್ಗಡೆ ಇರೋ ಈ ರೀತಿ ಸಿಪ್ಪೆನೆಲ್ಲನೂ ತೆಕ್ಕೊಂಡು ಸಣ್ಣದಾಗಿ ತುರ್ಕೊಳ್ಬೇಕು. ಈ ರೀತಿ ತುರ್ಕೊಂಡಿದ್ದಾದಮೇಲೆ ಇವಾಗ ಇದನ್ನು ಪಕ್ಕಕ್ಕಿಟ್ಟು ಈ ಕಡೆ ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಒಂದು ಚಿಕ್ಕ ಬೌಲಷ್ಟು ಬೆಲ್ಲನ ಹಾಕಿ ಅದು ಕರ್ಗೋದಕ್ಕೆ ಇಡ್ತಿದ್ದೀನಿ. ಇವಾಗ ಕುಂಬಳಕಾಯಿ ಪಾಯಸ ಮಾಡೋದಕ್ಕೆ ಒಂದು ಬಾಣಲೆ ಇಟ್ಟು ಅದು ಕಾದ ನಂತರ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗೋಷ್ಟು ತುಪ್ಪನ ಹಾಕಿ, ತುಪ್ಪ ಚೆನ್ನಾಗಿ ಕಾದಿದ್ದಾದಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕಿ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಳ್ತೀನಿ. ನೀವಿಲ್ಲಿ ಬೇಕಿದ್ರೆ ಅದ್ರ ಜೊತೆಗೆ ಬಾದಾಮಿ ಕೂಡ ಆ್ಯಡ್ ಮಾಡ್ಕೊಳ್ಬೋದು.
ಇವಾಗ ಅದೇ ಬಾಣಲಿಗೆ ನಾವು ಆವಾಗಲೇ ಸಣ್ಣದಾಗಿ ತುರಿದಿಟ್ಕೊಂಡಿರೋ ಕುಂಬಳಕಾಯಿನ ಹಾಕಿ ಅದ್ರದ್ದು ಹಸಿ ವಾಸನೆ ಹೋಗೋವರೆಗೂ ಈ ರೀತಿ ಚೆನ್ನಾಗಿ ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಇದು ಚೆನ್ನಾಗಿ ಬೇಯಬೇಕು, ಅಲ್ಲಿವರೆಗೂ ಇದೇ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇದು ಬೇಯೋದಕ್ಕೋಸ್ಕರ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆ ಮತ್ತು ಒಂದು ಕಾಲು ಸ್ಪೂನಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊನೆಯದಾಗಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಅದು ಬೇಯೋದಕ್ಕೆ ಬಿಡ್ತೀನಿ. ಕುಂಬಳಕಾಯಿ ಸಾಫ್ಟಾಗಿ ಚೆನ್ನಾಗಿ ಬೇಯೋ ಅಷ್ಟರಲ್ಲಿ ಈ ಕಡೆ ಮಿಕ್ಸಿ ಜಾರ್ಗೆ ಒಂದು ಬೌಲಷ್ಟು ತೆಂಗಿನಕಾಯಿ ತುರಿ ಜೊತೆಗೆ ಒಂದು ನಾಲ್ಕು ಏಲಕ್ಕಿನ ಬಿಡಿಸಿ ಹಾಕಿ ಅದನ್ನು ಸ ನೀರು ಹಾಕ್ಕೊಂಡು ಸಣ್ಣದಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಇದು ಚೆನ್ನಾಗಿ ಬೆಂದಿದೆ, ಎಷ್ಟು ಸಾಫ್ಟಾಗಿ ಬೆಂದಿದೆ ನೋಡಬಹುದು. ಇವಾಗ ಇದನ್ನು ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ನಾನು ರುಬ್ಬಿಟ್ಕೊಂಡಿರೋ ತೆಂಗಿನಕಾಯಿ ಪೇಸ್ಟ್ ಏನಿತ್ತು ಅದನ್ನು ಹಾಕ್ತಿದ್ದೀನಿ. ಜೊತೆಗೆ ಆಗಲೇ ನಾನು ಕರಗಿಸ್ಕೊಂಡಿರೋ ಬೆಲ್ಲದ ನೀರನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಿದ್ದೀನಿ. ಇವಾಗ ನಾನು ಹಾಕಿರೋ ತೆಂಗಿನಕಾಯಿ ಪೇಸ್ಟ್ ಮತ್ತು ಬೆಲ್ಲದ ನೀರು ಎಲ್ಲವೂ ಕುಂಬಳಕಾಯಿ ಜೊತೆ ಚೆನ್ನಾಗಿ ಹೊಂದ್ಕೊಳ್ಬೇಕು. ಆ ಥರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡ್ತಿರ್ಬೋದು, ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗ್ತಿದೆ ಮತ್ತು ಗಟ್ಟಿ ಕೂಡ ಆಗಿದೆ. ನೀವಿಲ್ಲಿ ತಿಕ್ನೆಸ್ ನೋಡಿಕೊಂಡು ಇನ್ನೂ ಸ್ವಲ್ಪ ನೀರು ಬೇಕು ಅಂದರೆ ಬೆಲ್ಲದ ನೀರು ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಸಾಕು ಇಷ್ಟೇ ಸಾಕು ಅಂದರೆ ಬಿಡ್ಬೋದು. ಸೊ ಇದು ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ ಬೆಂದ ಮೇಲೆ. ಇವಾಗ ಇದಕ್ಕೆ ಲಿಡ್ ಕ್ಲೋಸ್ ಮಾಡಿ ಬೇಯೋದಕ್ಕೆ ಬಿಡ್ತೀನಿ. ನೋಡಿ, ಇವಾಗ ಇದು ಚೆನ್ನಾಗಿ ಬೆಂದಿದೆ. ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ. ಇದು ಜಾಸ್ತಿ ಗಟ್ಟಿನೂ ಬೇಡ, ಜಾಸ್ತಿ ತೆಳುವಾಗೂ ಇರಬಾರ್ದು. ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ಲಾಸ್ಟಾಗಿ ನಾವಾಗಲೇ ಫ್ರೈ ಮಾಡ್ಕೊಂಡಿರೋ ದ್ರಾಕ್ಷಿ ಗೋಡಂಬಿ ಏನಿತ್ತು ಅದನ್ನು ಹಾಕ್ಕೊಂಡು ಮೇಲ್ಗಡೆ ಒಂದು ಸ್ಪೂನ್ ತುಪ್ಪನ ಹಾಕಿ ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡ್ರೆ ಸಖತ್ ಟೇಸ್ಟಿಯಾಗಿರೋ ಹಾಗೆ ಅಷ್ಟೇ ಸುಲಭವಾಗಿ ಮಾಡೋ ಕುಂಬಳಕಾಯಿ ಪಾಯಸ ರೆಡಿಯಾಗುತ್ತೆ. ಯಾವಾಗಲೂ ಒಂದೇ ಥರ ಪಾಯಸನ ತಿಂದು ನಿಮಗೆ ಬೋರ್ ಆಗಿದ್ದರೆ, ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ಈ ರೀತಿ ಒಂದು ಕುಂಬಳಕಾಯಿ ಪಾಯಸನ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ ಮತ್ತು ಬೇಗನೆ ಮಾಡ್ಬೋದು. ಒಂದು ಹತ್ತು ನಿಮಿಷಕ್ಕೆಲ್ಲ ಇದು ರೆಡಿಯಾಗೋಗುತ್ತೆ ಮತ್ತು ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನೋಡ್ತಿರ್ಬೋದು, ಇವಾಗ ಪಾಯಸನ ಸರ್ವ್ ಮಾಡ್ತಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಅದರದ್ದು ಕನ್ಸಿಸ್ಟೆನ್ಸಿ ಕೂಡ ಪರ್ಫೆಕ್ಟಾಗಿ ಬಂದಿತ್ತು. ಈ ಕುಂಬಳಕಾಯಿ ಪಾಯಸ ನಿಮಗೂ ಇಷ್ಟ ಆದರೆ ನೀವು ಒಂದು ಸಾರಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಸಖತ್ತಾಗಿ ಬರುತ್ತೆ. ನಾನು ಇದನ್ನು ಪಾರ್ಟಿಗೆ ತೊಗೊಂಡೋದಾಗಲೂ ಕೂಡ ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂದರು, ಖುಷಿ ಆಯಿತು. ನಾನು ಇದನ್ನು ಮಾಡೋದಕ್ಕೂ ಸಾರ್ಥಕ ಆಯಿತು ಅಂತ ಅನ್ನಿಸ್ತು ನನಗೆ. ಇಷ್ಟ ಆಯಿತು ಎಲ್ರಿಗೂ, ಏನು ವೇಸ್ಟ್ ಆಗಲಿಲ್ಲ. ಇವಾಗ ನನ್ನ ಮಗಳು ಕೂಡ ಟೇಸ್ಟ್ ಮಾಡ್ತಿದ್ದಾಳೆ, ಅವಳದು ರಿಯಾಕ್ಷನ್ ನೋಡ್ಬೋದು ನೀವು ಇವಾಗ.
ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಿದ್ಲು. ಪಾಯಸ ಮಾಡಿದ್ದಾದಮೇಲೆ ಅದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಅಡುಗೆ ಮನೆ ಕ್ಲೀನ್ ಮಾಡಿ ನಂತರ ನಾವೆಲ್ಲರೂ ಸ್ನಾನ ಮಾಡಿ ಪೂಜೆ ಮಾಡೋದಿತ್ತು. ಇವತ್ತು ಗುರುವಾರ ಆಗಿರೋದ್ರಿಂದ ಪೂಜೆ ಕೆಲಸನೂ ಕೂಡ ಮುಗಿಸ್ಕೊಂಡೆ. ಹಾಗೆ ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ಒಂದು ಗಂಟೆ ಆಗೋಯ್ತು. ಆಮೇಲೆ ಎಲ್ಲರೂ ರೆಡಿಯಾಗಿ ಹೊರಡೋ ಅಷ್ಟರಲ್ಲಿ ಒನ್ ತರ್ಟಿ ಆಯಿತು ಟೈಮು. ಈ ಸಾರಿ ಕಿಟ್ಟಿ ಪಾರ್ಟಿನ ನಮ್ಮಲ್ಲೇ ಇರೋ ಒಬ್ಬರು ಫ್ರೆಂಡು ಲಾಸ್ಟ್ ಮಂತ್ ಒಂದು ಕಿಡ್ಜಿ ಸ್ಕೂಲ್ನ ಓಪನ್ ಮಾಡಿದರು. ಸೊ ಹಂಗಾಗಿ ಈ ಸಾರಿ ಮಕ್ಕಳೆಲ್ಲ ಇದ್ದಿದ್ದರಿಂದ ಆ ಸ್ಕೂಲಲ್ಲೇ ಮಾಡಿದ್ವಿ. ಸ್ಕೂಲ್ ರಜಾ ಇದ್ದಿದ್ದರಿಂದ ಎಲ್ಲ ಮಕ್ಕಳು ಎಂಜಾಯ್ ಮಾಡಿದ್ರು. ಹಾಗೆ ಇವತ್ತಿನ ಪಾರ್ಟಿಗೆ ಏನೇನಿತ್ತು ಅಂದರೆ, ನಾ ಪಾಯಸ ಜೊತೆಗೆ ಸ್ವೀಟ್ ಕಾರ್ನ್ ಸಲಾಡ್, ಚಪಾತಿ, ಪನ್ನೀರ್ ಮಸಾಲ, ಚಟ್ನಿ, ಮಶ್ರೂಮ್ ಬಿರಿಯಾನಿ, ಮೊಸರು ಬಜ್ಜಿ, ವೈಟ್ ರೈಸು ಮತ್ತು ರಸಮ್ಮು, ಇಷ್ಟು ಅಡುಗೆ ಇತ್ತು. ಎಲ್ಲವೂ ಅಷ್ಟೇ ತುಂಬಾ ಚೆನ್ನಾಗಿತ್ತು ಅದ್ರ ಟೇಸ್ಟು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಮತ್ತು ನಾನು ಮಾಡಿದ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಅವರೆಲ್ಲ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thank you.
ಅವಳನ್ನು ಮಾಡ್ತೀನಿ, ಇನ್ನೊಂದ್ಸರಿ ಹಾಯ್ ಮಾಡಿ. ಹೇಗಿದೆ ಎಲ್ಲ ತಿಂಡಿ ಊಟ?
ಚೆನ್ನಾಗಿದೆ.
ಹೌದಾ? ಇನ್ನು ಜೋರಾಗಿ, ವಾಯ್ಸೇ ಬರ್ತಾ ಇಲ್ಲ.